ನನಗ ನನ್ನ ರಘುನ ಪ್ರೀತಿ ಬೇಕು, ನನ್ನ ರಘು ಬೇಕು.
ರಘು ಯಾರು?
ಈ ರಘುನೇ ಬೇಕು, ಈ ರಘುನ್ ಪ್ರೀತಿ ಬೇಕು. ನಾನು ಯಾರು ಹೇಳಿದ್ರು ಕೇಳಲ್ಲ, ನನಗ್ ರಘು ಬೇಕು. ನಾ ಯಾರ ಮಾತು ಕೇಳಲ್ಲ, ನನ್ನ ರಘು ಬೇಕು.
ಸುನಿ, ನಾನ್ ಬಿಟ್ಟು ಇರ್ತಿದ್ಲು, ನಿನ್ ಬಿಟ್ಟು ನಾ ಹ್ಯಾಂಗಿಲ್ಲ?
ದೋಸ್ತ ಹೇಳೋ ದೋಸ್ತ, ಸಮಾಧಾನ ಮಾಡ್ಕೊ ಹೇಳು. ಹೋದಾಗ ಅಳ್ಕೊತ್ಕೊಂಡು ತೆಕ್ಕಿನ ಬಗ್ಗೆ ಚಿಂತೆ ಮಾಡ್ಕೊಂಡು ಹೇಳು ದೋಸ್ತ, ಹೇಳು ನಾ ಹೇಳು.
ಹೆಂಗಿರೋದು ದೋಸ್ತ ಬಿಟ್ಟಿನಿ, ಹೆಂಗಿರೋದು ದೋಸ್ತ ಬಿಟ್ಟು.
ಮಾಡ್ಕೊರೋ ದೋಸ್ತ, ಸಮಾಧಾನ ಮಾಡ್ಕೊ ದೋಸ್ತ, ಸಮಾಧಾನ ಮಾಡ್ಕೊ. ಸತ್ತಕ್ಕಿನ ವಾಪಸ್ ಬರ್ತಾಳೇನು? ಹುಚ್ಚ ಅಳ್ಕೊತ ಕೂತ್ರೆ ಏನಾಗ್ ಪ್ರಯೋಜನ ಆಗ್ತದ? ಎಲ್ಲ ನಿನ್ ಶರೀರ ಎಲ್ಲ ಸುಮ್ಮನೆ ಹಾಳಾಗ್ತದ. ಅಳಬೇಡ ದೋಸ್ತ, ಸಮಾಧಾನ ಮಾಡ್ತೀರ ದೋಸ್ತ, ಸಮಾಧಾನ ಮಾಡ್ಕೊ. ಬಾ ಮನೆಗೆ ಹೋಗೋಣ ಬಾ.
ನಾ ಬರ್ತಾ ನಡಿಯೋ ದೋಸ್ತ.
ಏ ಇಲ್ಲಿ ಬಾರೋ, ಇಲ್ಲೇ ಕೊಂಡಿರ್ತೇನೆ ಅಳ್ಕೊತ ಬಾ, ಹೋಗೋಣ ಬಾ.
ಮದ್ವೆ ಅಂತ ಮುಗೀತು, ಹಾಲ್ ಕುಡ್ದಾರ ಸಂತೋಷ ಆಯ್ತು ನೋಡುವ.
ದೋಸ್ತ ಅಂತೂ ದೋಸ್ತನಿ ಬಿತ್ತಪ್ಪ ನಿಂದು. ಆಲ್ the best ದೋಸ್ತ ನೀನು.
ಅತ್ತಿ, ಇದೇನಿದೆ ರಕ್ತ?
ಇದಾವ ಇದು ನಿಮ್ ಮದ್ವಿಗೆ ಅಂತ ಹೇಳಿ ನಿಮ್ಮ ಮಾವ ಮನಿಗ್ ಪೇಂಟ್ ಹಚ್ಲತ್ತಿದಲ್ಲ, ಅದು ಚಲ್ಯದ ಅಲ್ಲಿ. ಅದೇನಿಲ್ಲ, ನಡ್ರಿ ನೀವು ಮನ್ಯಾಗ.
ಅದೇ ನೋಡ್ಬೇಡ್ರಿ, ನಡ್ರಿ ನಡ್ರಿ ಒಳಗ್ ನಡ್ರಿ.
ಈಕೆ ದೆವ್ವ ಬಂದಾಳ. ನನ್ ನನ್ನ ಮಗನಿಗೆ ಗಾಬ್ರಿ ಆತನ.
ರೀ, ಊಟ ಆಯ್ತ್ರಿ?
ಊಟ ಮಾಡಿ, ನಿಂದು?
ನಾನು ಮಾಡೇನ್ರಿ. ರೀ, ಯಾಕ್ರಿ ಮಾರಿ ಸಣ್ಣ ಮಾಡಿರಿ?
ರೀ ಹಂಗೆ ಕೊಡತ್ತೀರಿ ರೀ, ಹಂಗೆ ಕೊಡತ್ತೀರಿ. ಅದು ಊಟ ಮಾಡ್ರಿ ಕೇಳಾಕತ್ತೀನಿ, ಹಂಗೆ ಕೊಡತ್ತೀರಿ. ಬರ್ರಿ
ಏನಿಲ್ಲ,
ಕೂಡ್ರಿ.
ಏನಿಲ್ಲ,
ಏನಾತ್ರಿ? ಯಾಕ್ರಿ ಏನ್ ಅಲತ್ತದ? ಗೈತೆ ಗಾಬ್ರಿ ಅಲತ್ತೀರಿ
ಏನಿಲ್ಲ,
ಯಾಕ್ರಿ? ಏನ್ರ ಆಗ್ಯದ? ಹಂಗ್ಯಾಕ್ ಮಾಡತ್ತೀರಿ
ಏನೂ ಆಗಿಲ್ಲ.
ರೀ? ಏನ್ ನೋಡತ್ತೀರಿ ರೀ? ರೀ ಏನಾತ್ರಿ ರೀ? ರೀ ಏನಾತ್ರಿ?
ಯವ್ವ, ಏನಿವ ಇದು ಹೊಲ ಎಲ್ಲ ಹುಲ್ಲ ಹತ್ಯದ.
ನಿಮ್ಮನ್ನ ನಿಮ್ಮನ್ನ ಸರ್ವನಾಶ ಮಾಡುತ್ತಾನ. ನಾ ಬಿಡಲ್ಲ, ನಾ ಬಿಡಲ್ಲ, ನಾ ಬಿಡಲ್ಲ.
ಹಲೋ ದೋಸ್ತ, ಎಲ್ಲದಿವೋ? ಇಲ್ಲೇ ಸಾಲ್ಯಾಗ. ನೀ ಎಲ್ಲದಿ? ಬರ್ತೀಯಾ? ಆಯ್ತು ದೋಸ್ತ, ಬಾ. ಸು- ಸುನೀತಾ, ಸುನೀತಾ,
ಸುನೀತಾ, ಸುನೀತಾಗ ಸುನೀತಾನ್ ಜೀವನದಾಗ ಆಟ ಆಡಿ ಲಗ್ನ ಮಾಡ್ಕೊಂಡು ಹೆಂಡತಿ ಜೋಡಿ ಜೀವನ ಮಾಡಕತ್ತಿ.
ಸುನೀತಾ, ನಾ ಏನು ಮಾಡಿಲ್ಲ.
ಏನು ಮಾಡಿಲ್ಲ, ಏನು ಮಾಡಿಲ್ಲ.
ನೀನು ನಿನ್ನ ಮನೆಯವರು ನನಗ ಏನ್ ಅನ್ಯಾಯ ಮಾಡ್ಯಾರ ಅನ್ನೋದು ನನಗ್ ಗೊತ್ತದ. ಆದ್ರ ನಿನ್ನ ಬಿಡುದಿಲ್ಲ, ನಿನ್ನ ಸರ್ವನಾಶ.
ನನ್ನ
ಒಬ್ಬರನ್ನ ಬಿಡ, ಒಬ್ಬರನ್ನ ಬಿಡಲ್ಲ, ಒಬ್ಬೊಬ್ಬರಿಗೆ ನಿನ್ನ ಮನಸಾರ ಇಷ್ಟಪಟ್ಟು ಪ್ರೀತಿ ಮಾಡಿನಿ. ನಿನ್ನ ಸಾಯಿಸ್ಬೇಕಂದ್ರ ನನಗ್ ಮನಸ್ಸು ಬರಲ್ದು. ಹ್ಮ್ ನಿನ್ನ ಹಂಗ ಬಿಡುತ್ತೇನೆ, ನಿನ್ನ ಬಿಡುದಿಲ್ಲ.
ರಘು ರಘು ರಘು,
ಯಾವ ನಮಗ ಇಡಲಕ್ಕೆ ಕೊಲ್ತಾಳಕ್ಕೆ. ಯಾವ ನೀ ತಪ್ಪು ಮಾಡ್ದಿ, ನಮಗ ಇಡಂಗಿಲ್ಲಕ್ಕೆ ಕೊಲ್ತಾಳಕ್ಕೆ
ಹೆಂಗ್ ಮಾಡೋದಪ್ಪ? ಇನ್ ಇಡಲಕ್ಕೆ ನಮಗ ಹೆಂಗ್ ಮಾಡೋದು?
ಕೊಲ್ತಾಳಕ್ಕೆ ಕೊಲ್ತಾಳಕ್ಕೆ ನಮಗ ಇಡಂಗಿಲ್ಲಕ್ಕೆ ಏನು?
ಅವ್ವ ಮಗನಿಗೆ ಏನಾಗ್ಯದ? ಹಿಂಗ್ಯಾಕ್ ಹೊಯ್ಕೊಳತ್ತೀರಿ?
ಏನವ ಹೊಯ್ಕೊಲತ್ತಿದೆವು? ದಮ್ಮ ನಿನ್ಗ ಹೊಯ್ಕೊಲಕ್ ಹಸ್ತಾಳ.
ಹೊಯ್ಕೊಳಕತ್ತಾಳ ಯಾವಕ್ಕಿ? ಯಾರದು? ಏನ್ ಹೇಳತ್ತೀರಿ ಅತ್ತಿ ನೀವು?
ಏನೋ ನನ್ನ ಸೊಸೆಗೆ ಏನು ಗೊತ್ತಿಲ್ಲ, ಈಕಿಗೆ ಹ್ಯಾಂಗಾರ ಮಾಡಿ ಅರ್ಥ ಮಾಡಿಸ್ಬೇಕು.
ಏನಾಗ್ಯದ್ರಿ ಅತ್ತಿ, ಹಿಂಗ್ಯಾಕ್ ಮಾಡತ್ತೀರಿ?
ಏನಾಗಿಲ್ಲವ, ಈಗ ಮುಂದ್ ತಿಳಿತದ ನಿನ್ಗ. ಮಗನೇ ಟೆನ್ಷನ್ ಮಾಡ್ಕೋಬೇಡ, ಬಾರಪ್ಪ ಇದಕ್ಕೊಂದ್ ಗತಿ ಕಾಣ್ಸನ್ ಬಾ ಬಾ.
ಇಷ್ಟು ದಿನ ನನ್ನ ನೆದರಾಗ ನೀ ಬಿದ್ದಿದ್ರ ಇವತ್ತೈತಿ ನಿನಗ, ಐತಿ ನಿನಗ. ನನ್ನ ಗಂಡನ ಜೋಡಿ ಸಂಸಾರ ಮಾಡ್ತೀನಿ, ನನ್ನ ಗಂಡನ ಜೋಡಿ.
ಅವನು ನನ್ನ ಗಂಡ, ನನ್ನ ಗಂಡನ ಜೋಡಿ ಜೀವನ ಮಾಡ್ತೀನಿ, ನನಗ ಮಾಡ್ಕೋತೀನಿ ಅಂತ ಹೇಳಿ ನನ್ನ ಕೊಲ್ಲಿ ನಿನ್ನ ಜೋಡಿ ಜೀವನ ಮಾಡಕತ್ತಾನ. ಬಿಟ್ಟು ಕೊಡು, ಬಿಟ್ಟು ಕೊಡು, ಬಿಟ್ಟು ಕೊಡುದಿಲ್ಲ. ನನಗ ರಗ್ಯಾ ಬೇಕು, ರಗ್ಯಾ ಬೇಕು, ರಗ್ಯಾ ಇಲ್ಲ ನನ್ನ ಜೀವನ ಇಲ್ಲ.
ವಾ, ಇರಲ್ವಾ ಇಲ್ಲಿ?
ನೋಡ್ರಿ ಅಪ್ಪ, ನಮ್ ಪಿಶಾಚ್ ಕಾಡಕತೈತಿ, ಇದನ್ನ ಹೆಂಗಾರ ಮಾಡಿ ಪಾರ್ ಮಾಡ್ರಿ ಅಪ್ಪ ನಮ್ಮನ್ನ.
ಸೈತಾನ್ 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 ಸೈತಾನ್.
ಈ ರಘುನೇ ಬೇಕು, ಈ ರಘುನ್ ಪ್ರೀತಿ ಬೇಕು. ನಾನು ಯಾರು ಹೇಳಿದ್ರು ಕೇಳಲ್ಲ, ನನಗ್ ರಘು ಬೇಕು. ನಾ ಯಾರ ಮಾತು ಕೇಳಲ್ಲ.
ನೋಡುವ ನೋಡು, ನಮ್ಮಿಂದ ತಪ್ಪಾಗೈತಿ, ಇದೊಂದು ಹೆಂಗ ಕ್ಷಮ ಮಾಡವ. ನನ್ನ ಹೆಂಡತಿ ತಿಳಿದೇ ಅದೇ ತಪ್ಪು ಮಾಡ್ಯಾಳ ನೋಡುವ, ಬಿಟ್ಟು ಕುಡಿಯೋದಮ್ಮ.
ತಿಳಿದೆ ತಿಳಿದೆ ತಪ್ಪು ಮಾಡ್ಯಾಳ. ನನ್ನ ರಗ್ಯಾನ ಮದ್ವಿ ಮಾಡಿಸ್ತೀನಂದು.
ತಗಿ ಇನ್ನ ಇನ್ನೇನದ ತಗಿ ಹಾರ ಹಾಕೋರಿ ಹಾರ.
ಚುಚ್ಚಿ ಚುಚ್ಚಿ.
ಮದ್ವಿ ಮಾಡ್ಕೋತಿ ಮದ್ವಿ, ಅದು ನನ್ನ ಮಗನಿಗೆ. ಹ, ಈ ಜನ್ಮದಾಗ ಸಾಧ್ಯ ಇಲ್ಲ ಅದು.
ನಿನಗ್ ಬೇಕಾಗಿದ್ದೇನು? ಪ್ರೀತಿ. ಅದು ಮನುಷ್ಯರಿಗೆ ಮಾತ್ರ, ಆತ್ಮಗಳಿಗಿಲ್ಲ. ಹೊಟ್ಟೋಗೋ ಹೊಟ್ಟೋಗೋ.
ಅದೇ ನನ್ನ ರಘುನ ಪವಿತ್ರವಾದ ಪ್ರೀತಿ ಬಯಸಿ ಬಂದಿದ್ದೆ. ಆದ್ರ ಅದೇ ಪ್ರೀತಿನ ಕೊಂದ್ಯಾರ. ಆ ಪ್ರೀತಿಗೋಸ್ಕರ ಹಾದಿ ಬೀದಿ ಅಲ್ಲದೆ ಆಡಕತ್ತೀನಿ. ನನಗ ನನ್ನ ಪ್ರೀತಿ ಬೇಕು, ನನ್ನ ರಘುನ ಪ್ರೀತಿ ಬೇಕು.
ತಪ್ಪಾಗ್ಯದವ, ನನ್ ಮಗನ್ ಉಳಿಸ್ಕೊಡು, ನನ್ ಮಗನಿಗೆ ಬಿಟ್ಕೊಡವ.
ಬಿಟ್ಟು ಕೊಡ್ಬೇಕು. ಅವಾಗೆ ಈ ಮಾತು ಹೇಳಿದ್ದೆ ಅಂದ್ರ ನಿನ್ನ ಮಗನ ಬಿಟ್ಟು ಕೊಡ್ತಿದ್ದೆ. ಆದ್ರ ನನ್ನ ಜೀವನ ಬಲಿ ತಗೊಂಡು ಮಗನ ಜೀವನ ವಿಚಾರ ಮಾಡಕತ್ತಿಯಲ್ಲ. ಆದ್ರ ನೀನು ಒಂದು ತಾಯಿದಿ, ನನಗೋಸ್ಕರ ನನ್ನ ತಾಯಿ ಎಷ್ಟು ಕಷ್ಟ ಪಡಕತ್ತಾಳ ಅನ್ನೋದು ನಿನಗೇನ ಗೊತ್ತೈತಿ?
ನೋಡವ, ನಿಂದ ನಿಜವಾದ ಪ್ರೀತಿ ಆಗಿತ್ತು ಅಂದ್ರ ಇರ್ಲಿ, ಅದನ್ನ ಅದು ನಿನ್ನ ನಿಜವಾದ ಪ್ರೀತಿ ಮೇಲೆ ಅವನನ್ನು ದಾನ ಮಾಡಿ ಬಿಟ್ಕೊಡವ. ಇದನ್ನ ನಾ ಇನ್ನೊಮ್ಮೆ ಮತ್ತೊಮ್ಮೆ ಬೇಡ್ಕೋತೀನಿ ನಿನ್ಗ. ನಿನ್ನ ಪ್ರೀತಿಗೋಸ್ಕರವಾಗಿ ನಿನ್ನ ದಾನ ಮಾಡೋದ್ರಿಂದ ಅವ ಜೀವನ ಪರ್ಯಂತರವಾಗಿ ಅವ ಬ- ಬದುಕಲಿ.
ಇಷ್ಟು ಎಲ್ಲಾರು ಭಿಕ್ಷೆ ಬೇಡ್ದಂಗ್ ನಿನ್ ಮುಂದೆ ಬೇಡ್ಕೊಂಡ್ರು ನಿನಗ್ ತಿಳಿಯವಲ್ಲಾಗತಿ. ನಿನ್ನಷ್ಟಕ್ಕೆ ನೀನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ನಿನ್ನಷ್ಟಕ್ಕೆ ನೀನ ಹೋದ್ರ ಚಲೋ ಐತಿ, ಇಲ್ಲ ಅಂದ್ರ ನನ್ನ ವಿದ್ಯೆನ ತೋರಿಸ್ಬೇಕಾಕತಿ.
ನನ್ನ ಜೀವನದಾಗ ನಾ ಇಷ್ಟಪಟ್ಟಿದ್ದು ವಸ್ತುನೇ ಆಗ್ಲಿ ವ್ಯಕ್ತಿನೇ ಆಗ್ಲಿ ಏನೊಂದು ಯಾರಿಗೂ ಬಿಟ್ಟು ಕೊಟ್ಟಕ್ಕೆಲ್ಲ. ನನ್ನ ಜೀವನದಾಗ ನಾನು ಬಿಟ್ಟು ಕೊಡೋದು ಫಸ್ಟ್ ಪಾಲ ಬಿಟ್ಟು ಕೊಡೋದು ರಗ್ಯಾನ ಪ್ರೀತಿನೇ.
ಆತ್ಮ ತೃಪ್ತಿ ಇಲ್ಲದ ಆತ್ಮ ಪ್ರೇಮಿ ನಾನು, ಆತ್ಮ ಪ್ರೇಮಿ ನಾನು. ನನ್ನ ವಸ್ತು ನನಗೆ ಸಿಗಲಿಲ್ಲ.
ಸುನಿತಾ, ಸುನಿತಾ.
ದೇವ.